ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದು ಒಂದೇ, ಈಡಿಗ ಸಮುದಾಯ ತಾಳ್ಮೆಯನ್ನ ಕಳ್ಕೊಂಡಂದ್ರೆ ಗಾಳಿ ಹೋಗಿ ಬಿರುಗಾಳಿ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ.
ಸರ್ಕಾರದ ವಿರುದ್ಧ ಈಡಿಗ ಸಮಾಜದ ಪ್ರಣವಾನಂದ ಸ್ವಾಮೀಜಿ ವಿವಿಧ ಬೇಡಿಕೆ ಈಡೇರಿಕೆಗೆ ಪಾದಯಾತ್ರೆ. ಈಡಿಗ, ಬಿಲ್ಲವ, ನಾಮಧಾರಿ ಸೇರಿದಂತೆ ಇಪ್ಪತ್ತಾರು ಉಪಪಂಗಡಗಳಿರುವ ಈಡಿಗ ಸಮುದಾಯ ಈ ರಾಜ್ಯದಲ್ಲಿ ಸರಿಸುಮಾರು ನಲವತ್ತು ಲಕ್ಷ ಸಂಖ್ಯಾಬಲ ಹೊಂದಿದ್ದು, ಸರ್ಕಾರದ ವಿರುದ್ಧ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಫ್ರೀಡಂ ಪಾರ್ಕ್ನಲ್ಲಿ ಬಹಿರಂಗ ಸಮಾವೇಶ ಹಮ್ಮಿಕೊಂಡಿರುವುದಾಗಿ ಪ್ರಣವಾನಂದ ಸ್ವಾಮೀಜಿ ಪಾದಯಾತ್ರೆ ಉದ್ದೇಶಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮೊದಲಿನಿಂದಲೂ ಸಾಮಾಜಿಕ, ಶೈಕ್ಷಣಿಕವಾಗಿ ಈಡಿಗ ಸಮುದಾಯ ತುಳಿತಕ್ಕೊಳಗಾಗುತ್ತಿದೆ. ಈಡಿಗರು ವಿಶಾಲ ಮನೋಭಾವ ಹೊಂದಿರುವವರು. ಬೇರೆ ರಾಜ್ಯಗಳಲ್ಲಿ ಬೇರೆ ಹೆಸರಿನಿಂದ ಗುರುತಿಸಲ್ಪಡುತ್ತಾರೆ. ಅನೇಕ ಮಹನೀಯರು ಈ ಸಮುದಾಯದಿಂದ ಬಂದು ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ. ನಾರಾಯಣ ಗುರು ಅಭಿವೃದ್ಧಿ ನಿಗಮಕ್ಕೆ ಐನೂರು ರೂಪಾಯಿ ಕೋಟಿ ಬಿಡುಗಡೆ ಮಾಡಬೇಕು. ಕಲ್ಯಾಣ ಕರ್ನಾಟಕ ಭಾಗದ ಸಂತ್ರಸ್ತ ಈಡಿಗರ ಪ್ರತಿ ಕುಟುಂಬಕ್ಕೆ ಎರಡು ಎಕರೆ ಜಮೀನು ಮಂಜೂರು ಮಾಡಬೇಕು. ಈಡಿಗ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು. ವಿಧಾನಸೌಧದ ಎದುರು ನಾರಾಯಣ ಗುರು ಪುತ್ಥಳಿ ನಿರ್ಮಾಣ ಮಾಡಬೇಕು. ಮದ್ಯ ಮಾರಾಟದಲ್ಲಿ ಈಡಿಗ ಸಮುದಾಯಕ್ಕೆ ಶೇಕಡಾ ಐವತ್ತರಷ್ಟು ಮೀಸಲಾತಿ ನೀಡಬೇಕು ಎಂಬುದಾಗಿ ಹದಿನೆಂಟು ಬೇಡಿಕೆಗಳನ್ನ ಕೂಡಲೇ ಈಡೇರಿಸಬೇಕು ಎಂದರು.
ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಭಾಗವಾಗಿರ್ತಕ್ಕಂಥದ್ದು ಹೋರಾಟ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರು ನಮ್ಗೆ ಹೇಳಿಕೊಟ್ಟಿದ್ದಾರೆ. ಆದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷ ಜನಸಂಖ್ಯೆ ಬರುವ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು, ತೀಯ ಸಮುದಾಯಗಳು, ಈ ಸಮುದಾಯಗಳ ಹದಿನೆಂಟು ಬೇಡಿಕೆಗಳ ಈಡೇರಿಕೆಗಾಗಿ ಈ ಪಾದಯಾತ್ರೆಯನ್ನು ಇದೇ ಜನವರಿ ತಿಂಗಳು ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಶಕ್ತಿಪೀಠದಿಂದ ಪ್ರಾರಂಭ ಮಾಡಿದ್ದೇನೆ. ಪ್ರತಿನಿತ್ಯ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಪಾದಯಾತ್ರೆ. ಇವತ್ತಿನಿಗೆ ಹನ್ನೆರಡನೇ ದಿನ ಪಾದಯಾತ್ರೆ ನಡೀತಾ ಇದೆ. ಇವತ್ತು ಹಿರೇಕೊಟ್ನೆಕಲ್ ವಾಸ್ತವ್ಯವಿದೆ. ಆ ವಾಸ್ತವ್ಯಕ್ಕೆ ಹೋದ್ರೆ ಎರಡು ನೂರ ಮೂವತ್ತು ಕಿಲೋಮೀಟರ್ ಪೂರೈಸಿದಂಗೆ ಆಗುತ್ತೆ ಇವ ಹನ್ನೆರಡನೇ ದಿನಕ್ಕೆ. ಮತ್ತೆ ಈ ಪಾದಯಾತ್ರೆ ಹಿರೇಕೊಟ್ನೆಕಲಿಂದ ನಾಳೆ ಪೋತನಾಳ್ ಮುಖಾಂತರ ಜವಳಗೆರೆಯಲ್ಲಿ ಜವಳಗೆರೆಯಲ್ಲಿ ವಾಸ್ತವ್ಯ ಆಗುತ್ತೆ. ಮತ್ತು ಸಿಂಧನೂರು, ಸಿಂಧನೂರಿಂದ ಗೌರಿಬಾಳ್ ಕ್ಯಾಂಪ್, ಕಾರಡಿಗೆ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ತಲುಪುತ್ತೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಈಡಿಗರ ಬೃಹತ್ ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕ್ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಬಂದಿರತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಕರ್ನಾಟಕ ಸರ್ಕಾರ, ಆ ಸರ್ಕಾರದಲ್ಲಿ ಮನವಿ ಮಾಡೋದು ಒಂದೇ, ಈಡಿಗ ಸಮುದಾಯದ ಸೇರಿದಂತೆ ಹಿಂದುಳಿದ ವರ್ಗಗಳು ಇವತ್ತು ರಾಜ್ಯದಲ್ಲಿ ಬೀದಿಯಲ್ಲಿಳಿದು ಹೋರಾಟ ಮಾಡಬೇಕಾದ ಒಂದು ಅನಿವಾರ್ಯತೆ ಇದ್ದಿಲ್ಲ. ಯಾಕಂದ್ರೆ ಅಹಿಂದದ ಹೆಸರಲ್ಲಿ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಹೆಸರಲ್ಲಿ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದ ಮುಖಂಡರುಗಳನ್ನ ಕರೆಸಿ ಚರ್ಚೆ ಮಾಡಬೇಕಿತ್ತು. ಹದಿನೆಂಟು ಬೇಡಿಕೆಗಳನ್ನ ಈಡೇರಿಸಲಿಲ್ಲಾದ್ರೂ ಕೂಡ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕಿತ್ತು. ಆದ್ರೆ ಇವತ್ತುವರೆಗೂ ಅದು ಆಗಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದು ಒಂದೇ, ಈಡಿಗ ಸಮುದಾಯ ತಾಳ್ಮೆಯನ್ನ ಕಳ್ಕೊಂಡಂದ್ರೆ ಗಾಳಿ ಹೋಗಿ ಬಿರುಗಾಳಿ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಒಂದಷ್ಟು ಕಾಲಗಳು ನಮಗೆ ಅರಿವಿದ್ದಿಲ್ಲ, ಒಂದಷ್ಟು ಕಾಲಗಳು ಈಡಿಗ ಸಮುದಾಯ ಯಾವುದೂ ಹೋರಾಟವನ್ನ ಮಾಡಲಿಲ್ಲ, ಬೀದಿಗೆ ಬಂದಿರಲಿಲ್ಲ. ಈಡಿಗ ಸಮುದಾಯದ ಕುಲಕಸವನ್ನು ಎರಡು ಸಾವಿರದ ನಾಲ್ಕನೇ ಇಶ್ಯೂಲ್ಲಿ ಜುಲೈ ಇಪ್ಪತ್ತೇಳನೇ ತಾರೀಕು ನಿಷೇಧ ಮಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಅದು ಮಂಗಳೂರು ಮತ್ತು ಉಡುಪಿಯಲ್ಲಿ ಇವತ್ತು ಕೂಡ ಸೇಂದಿ ಇದೆ. ಒಂದು ರಾಜ್ಯದಲ್ಲಿ ಎರಡು ಕಾನೂನು ಯಾಕೆ? ಇವತ್ತು ಸೇಂದಿ ಅಂತಕ್ಕಂಥದ್ದು ಒಂದು ಅಮಲ ಪದಾರ್ಥ ಅಲ್ಲ. ಸೇಂದಿ ಅಂತಕ್ಕಂಥದ್ದು ಸೇಂದಿ ಒಂದು ಔಷಧ ಗುಣ ಇರತಕ್ಕಂಥ ಒಂದು ಪದಾರ್ಥ ಅದು. ಆದರೆ ಆ ಸೇಂದಿ ರಾಜಕೀಯ ದುರುದ್ದೇಶದಿಂದ ಷಡ್ಯಂತ್ರವನ್ನ ಮಾಡಿ ನಮ್ಮ ಕಸಬನ್ನ ಕಸ್ಕೊಂಡಿರ್ತಕ್ಕಂಥದ್ದು. ಯಾವುದೂ ಪರಿಹಾರ ವ್ಯವಸ್ಥೆ ಯಾವ ಸರ್ಕಾರ ನಮಗೆ ಮಾಡಿಕೊಡ್ಲಿಲ್ಲ. ನಮ್ಮ ಸಮುದಾಯದಿಂದ ಕೂಡ ಬಹಳ ದೊಡ್ಡ ಹೋರಾಟ ಕೂಡ ಆಗಲಿಲ್ಲ ಆದ ಹಿನ್ನೆಲೆಯಲ್ಲಿ ಇವತ್ತು ಸಮುದಾಯ ಈ ಪರಿಸ್ಥಿತಿಗೆ ಬಂದಿದೆ. ಈಡಿಗ ಸಮುದಾಯದಿಂದ ಕೂಡಲೇ ಎಲ್ಲರೂ ಹೇಳ್ತಾರೆ ಅವರು ಶ್ರೀಮಂತರಿದ್ದಾರೆ ಅಂತ. ಕೇವಲ ಹತ್ತು ಪರ್ಸೆಂಟಿನ ಒಳಗಡೆ ಇರತಕ್ಕಂಥ ಸಮುದಾಯ ಶ್ರೀಮಂತಿಕೆ ಇರ್ಬೋದು, ಆದ್ರೆ ತೊಂಬತ್ತು ಪರ್ಸೆಂಟ್ ಕೂಡ ಈ ಸಮುದಾಯ ಬಹಳ ತುಂಬಾ ಬಡತನದಲ್ಲಿರ್ತಕ್ಕಂಥ ಸಮುದಾಯ. ಆದ್ರಿಂದ ನಮಗೆ ಹದಿನೆಂಟು ಬೇಡಿಕೆಗಳು ಹಿಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಆ ಬೇಡಿಕೆಗಳನ್ನೇ ಈಡೇರಿಸಬೇಕಾದ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ಅಲ್ಲಿ ಇದೆ. ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ಅಲ್ಲಿ ಮಹಾಶಕ್ತಿ ಪ್ರದರ್ಶನ ಈಡಿಗರದಾಗುತ್ತೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮಕ್ಕೆ ಐನೂರು ಕೋಟಿಯನ್ನ ಬಿಡುಗಡೆ ಮಾಡಬೇಕು. ಈಡಿಗ ಸಮುದಾಯವನ್ನು ಸಾಧ್ಯವಾಗುತ್ತೆ ಅಂದ್ರೆ ಕುಲಶಾಸ್ತ್ರ ಅಧ್ಯಯನವನ್ನ ಮುಗಿಸಿ ಎಸ್ ಟಿ ಮೀಸಲಾತಿಗೆ ಸೇರದಂಗ ಪ್ರಯತ್ನ ಆಗುತ್ತೆ ಅಂತ ನೋಡ್ಕೋಬೇಕು. ಅದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕಸಬು ಕಳೆದುಕೊಂಡ ಕುಲ ಬಾಂಧವರಿಗೆ ಮಿನಿಮಮ್ ಎರಡು ಎಕರೆಯಿಂದ ಐದು ಎಕರೆ ಜಮೀನನ್ನೇ ಆ ಅವರಿಗೆ ನೀಡಬೇಕು ಅಂತಕ್ಕಂಥದ್ದು. ಹಾಗೆ ಆ ವಿಧಾನಸಭೆಯ ಎದುರುಗಡೆ, ಅಲ್ಲಿ ವಿಧಾನಸಭೆಯ ಸದನದ ಸಭೆಯ ಅಂಗಣದಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು. ಹೀಗೆ ಹದಿನೆಂಟು ಬೇಡಿಕೆಗಳು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೇವೆ. ಬಂಧುಗಳೇ, ಈಡಿಗ ಸಮುದಾಯ ಯಾವತ್ತೂ ಕೂಡ ಹೋರಾಟ ಮಾಡಿದ ಸಮುದಾಯ ಅಲ್ಲ. ಹೋರಾಟ ಅಂದ್ರೆ ಗೊತ್ತೇ ಇಲ್ಲ, ಒಂದು ಎಳಮರೆಕಾಯಿ ಇದ್ದಂಗೆ ಈಡಿಗ ಸಮುದಾಯ. ಇವತ್ತು ರಾಜ್ಯದ ಪ್ರಬಲ ಸಮುದಾಯಗಳು ಬೀದಿಗೆ ಇಳಿದು ಹೋರಾಟ ಮಾಡುವ ಸಂದರ್ಭದಲ್ಲಿ ಇವತ್ತು ನಾವು ಹಿಂದುಳಿದ ವರ್ಗದ ವಿಶೇಷವಾಗಿ ಈಡಿಗ ಸಮುದಾಯ ಇವತ್ತು ಬೀದಿಯಲ್ಲಿ ಇಳಿಬೇಕಾದ ಪರಿಸ್ಥಿತಿಯನ್ನಾಯಿತು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುವ ಒಂದು, ಕೇವಲ ಹಿಂದುಳಿದ ವರ್ಗ ಅಂದ್ರೆ ಒಂದೇ ಜಾತಿ ಅಲ್ಲ, ಒಬ್ಬರೇ ನಾಯಕರುಗಳಲ್ಲ, ಈಡಿಗ ಸಮುದಾಯದಲ್ಲಿಯೂ ಕೂಡ ಇವತ್ತು ಆರು ಜನ ಶಾಸಕರುಗಳು, ಅದರಲ್ಲಿ ಇಬ್ರು ಎಂ ಎಲ್ ಸಿ, ಅದರಲ್ಲಿ ಒಬ್ರು ಮಂತ್ರಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಅವರು ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನೀವು ಸಮುದಾಯದ ನೋವುಗಳನ್ನೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡಲೇ ಚರ್ಚೆ ಮಾಡಲಿಲ್ಲ ಆದ್ರೆ, ನೀವು ಸಮುದಾಯದ ನೋವುಗಳನ್ನೇ ಸಮುದಾಯದ ಬೇಡಿಕೆಗಳನ್ನೇ ಈಡೇರಿಸೋಸ್ಕರ ವಿಧಾನಸಭೆಯೊಳಗಡೆ ಮಾತನಾಡಿಲ್ಲ ಅಂದ್ರೆ, ನಾಳೆ ನಿಮ್ಮ ಕ್ಷೇತ್ರದಲ್ಲಿಯೂ ಕೂಡ ಕ್ಷೇತ್ರವಾರು ಪಾದಯಾತ್ರೆಯನ್ನು ನಾನು ಪ್ರಾರಂಭ ಮಾಡುತ್ತೇನೆ ಅಂತಕ್ಕಂಥದ್ದು ಸಮುದಾಯದ ಶಾಸಕರುಗಳಿಗೂ ಸಮುದಾಯದ ಮಂತ್ರಿಗಳಿಗೂ ನಾನು ಹೇಳತಕ್ಕಂಥದ್ದು. ಯಾಕಂದ್ರೆ ಈಡಿಗರು ಇಲ್ಲಿವರೆಗೆ ಹೋರಾಟಕ್ಕೆ ಬಂದಿಲ್ಲ, ಅದೇ ಬಂಡವಾಳ ಮಾಡಿಕೊಂಡಿದ್ದಾರೆ. ಆದ್ರಿಂದ ತಾಳ್ಮೆಯನ್ನ ಸಮಾಜ ಕಳ್ಕೊಂಡಿದ್ದೀವಿ, ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕಾಗುತ್ತೆ. ಕಾವಿ ಹಾಕಿದ ಸ್ವಾಮೀಜಿಗಳು ಸಮೇತ ಇವತ್ತು ಜಾತಿಯ ಪರವಾಗಿ ಹೋರಾಟ ಮಾಡೋದು ಏನಕ್ಕೋಸ್ಕರ ಅಂದ್ರೆ, ಈ ಜಾತಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ವಿಶೇಷವಾಗಿ ಈಡಿಗ ಸಮುದಾಯವನ್ನೇ ಸಂಪೂರ್ಣವಾಗಿ ಮುಗಿಸುವ ಹುನ್ನಾರ ನಡೀತಾ ಇದೆ. ಇದನ್ನ ನೋಡಿಕೊಂಡು ಕುತ್ಕೊಳ್ಳಕ್ಕಾಗುವುದಿಲ್ಲ. ಸಮುದಾಯ ಜಾಗ್ರತೆ ಆಗಿ ಮುಂದೆ ಬರಬೇಕಾದ ಅವಶ್ಯಕತೆ ಇದೆ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಶರಣರಿದ್ರು. ಅದರಲ್ಲಿ ಎಲ್ಲ ಶರಣರು ಕೂಡ ವಚನಗಳನ್ನ ಬರೆದ್ರು. ಇವತ್ತು ಈಡಿಗ ಸಮುದಾಯದಿಂದ ಎರಡು ಶರಣರುಗಳಿದ್ರು. ಒಬ್ಬರು ಈಡಿಗರ ಅಕ್ಕಮ್ಮ, ಇನ್ನೊಬ್ರು ಹೆಂಡದ ಮಾರಯ್ಯ. ಇವರು ಬರೆದಿರತಕ್ಕಂಥ ವಚನಗಳು ಕೂಡ ಹೊರಗಡೆ ಬಂದಿಲ್ಲ. ಅಷ್ಟೇ ಅಲ್ಲ, ಹಿಂದುಳಿದ ವರ್ಗದ ಅತಿ ಹಿಂದುಳಿದ ವರ್ಗದ ಶರಣರುಗಳು ಅನುಭವ ಮಂಡಲದಲ್ಲಿ ಇದ್ರೆ ಅವರ ವಚನಗಳು ಇವತ್ತು ಪ್ರತ್ಯೇಕವಾಗಿ ರಚನೆ ಆಗಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುವುದು, ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಶರಣರುಗಳ ಆ ವಚನಗಳನ್ನು ಪ್ರತ್ಯೇಕವಾಗಿ ಮುದ್ರಣೆ ಮಾಡಿ ಎಲ್ಲ ಕಡೆ ಕೂಡ ಹಂಚಬೇಕಾದ ಅವಶ್ಯಕತೆ ನಿರ್ಮಾಣವಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ನಾನು ನೆನಪಿಸಿಕೊಡ್ತೇನೆ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ತಮ್ಮ ಮುಖಮುದ್ರೆ, ತಮ್ಮ ಫೇಸ್, ಅದನ್ನ ಕಳೆಯಬೇಡಿ ದಯವಿಟ್ಟು. ಸಮುದಾಯಗಳ ಸಮುದಾಯಗಳ ತಾಳ್ಮೆಯನ್ನೇ ತಾವು ಏನ್ ಮಾಡಬಾರದು, ಅದನ್ನು ನೋಡಿಕೊಂಡು ಸುಮ್ಮನೆ ಕೂಡಬೇಡಿ. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಮನವಿ ಮಾಡುತ್ತೇನೆ, ಈಡಿಗ ಸಮುದಾಯವನ್ನೇ ಬೇಡಿಕೆ ಈಡೇರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದೆಯನ್ನು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಧೀಮಂತ ನಾಯಕರುಗಳಾದ J P Narayanaswamy, R N ಜಾಲಪ್ಪನವರು ಲಕ್ಷಾಂತರ ಕೋಟ್ಯಂತರ ಹಣೆಯನ್ನು ಕೊಟ್ಟರು. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ಒಂದು ಸಂದೇಶ ಬರಲಿ. ಸಿದ್ದರಾಮಯ್ಯನವರು ದೇಶಕ್ಕಂತ ಒಬ್ಬ ನಾಯಕ, ಅದು ಎರಡನೇ ಪ್ರಶ್ನವನ್ನೇ ಇಲ್ಲ. ಆದ್ರೆ ತಾವು ಮುಖ್ಯಮಂತ್ರಿ ಆದಾಗ ನಮ್ಮಂತ ಬಡ ಸಮುದಾಯಗಳು ಬೀದಿಗೆ ಇಳಿದು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದ ಸಂದರ್ಭದಲ್ಲಿ ಸನ್ಮಾನ್ಯ ದೇವರಾಜ ಅರಸವರ ಆ ರೆಕಾರ್ಡ್ ಅನ್ನ ಮುರಿಯಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥ ತಾವೇ ಯೋಚನೆ ಮಾಡಬೇಕು ಅಂತಕ್ಕಂಥ ನಾನು ಹೇಳುತ್ತೇನೆ. ಇವತ್ತು ಈಡಿಗ ಸಮುದಾಯ ನಾಳೆ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ತಲುಪುವ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಮನವಿಯನ್ನು ನಿಮ್ಮಲ್ಲಿ ಮಾಡುತ್ತೇನೆ. ಇಷ್ಟು ನಾನು ಹೇಳಬಲ್ಲೆ. ಸಮುದಾಯದ ಶಾಸಕರುಗಳು ಎಚ್ಚರಿಕೆಯಿಂದ ಈ ಬೇಡಿಕೆಗಳನ್ನ ಮುಖ್ಯಮಂತ್ರಿ ಹತ್ರ ತೆಗೆದುಕೊಂಡು ಹೋಗಬೇಕು, ಉಪಮುಖ್ಯಮಂತ್ರಿ ತೆಗೆದುಕೊಂಡು ಹೋಗಬೇಕು.
ಆರ್ಯ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷ ಹನುಮಂತ, ವಿನೋದ್ ಕುಮಾರ್, ತ್ಯಾಗರಾಜ್ ಸೇರಿದಂತೆ ಹಲವರು ಹಾಜರಿದ್ದರು.